ಇಲ್ಲಿ ಒಂದು 3 ನಿಮಿಷದ ಕನ್ನಡ ಕಥೆಯನ್ನು ರಚಿಸಲಾಗಿದೆ. ಇದು ತಾಯಿ ಮತ್ತು 7 ವರ್ಷದ ಮಗುವಿನ ನಡುವಿನ ಸಂಭಾಷಣೆಯ ರೂಪದಲ್ಲಿ ಸುಂದರವಾದ ಸಂದೇಶವಿರುವ ಕಥೆಯಾಗಿದೆ. ಕತೆ ಶೀರ್ಷಿಕೆ:
ಅಮ್ಮ ನಾನೇ ಸೂಪರ್ ಹೀರೋನ?
ದೃಶ್ಯ: ಮನೆ ಹಿತವಾಗಿರುವ ಸಂಜೆ. ಅಮ್ಮ ಅಡಿಗೆ ಮಾಡುವಾಗ ಬಾಬು ಶಾಲೆಯಿಂದ ಬಂದು ಕೂರ್ತಾನೆ.
ಬಾಬು: ಅಮ್ಮ, ಇವತ್ತು ನಾನು ನಿನ್ನ ಫ್ರೆಂಡ್ಗೆ ನನ್ನ ಲಂಚ್ ಬ್ಯಾಗ್ ಕೊಟ್ಟೆ. ಅವನಿಗೆ ತಿನ್ನೋಕೆ ಏನೂ ಇರಲಿಲ್ಲ.
ಅಮ್ಮ ನಗುತ್ತಾ, ಓಹೋ, ಏನು ಗೊತ್ತಾ ಬಾಬು, ನಿನ್ನ ಈ ಕೆಲಸ ನನಗೆ ಬಹಳ ಖುಷಿ ವಿಷಯ ಆಗಿದೆ. ನೀನು ಒಳ್ಳೆಯ ಹೃದಯವಿರುವವನು.
ಬಾಬು: ಹೀಗೆ ಮಾಡಿದ್ರೆ ನಾನು ಸೂಪರ್ ಹೀರೋನೇ ಅಮ್ಮ?
ಅಮ್ಮ: ಸೂಪರ್ ಹೀರೋ ಎಂಬುವವರು ಮಾತ್ರ ಪವರ್ಗಳು ಇಟ್ಟುಕೊಂಡವರು ಅಲ್ಲ ಬಾಬು. ಒಬ್ಬರಿಗೆ ಸಹಾಯ ಮಾಡುವ ಮನಸ್ಸು ಇರುವವನು ನಿಜವಾದ ಸೂಪರ್ ಹೀರೋ.
ಬಾಬು ಆಶ್ಚರ್ಯದಿಂದ: ನಿಜವಾ ಅಮ್ಮ? ಆದರೆ ನೀನು ಕೂಡ ಸೂಪರ್ ಹೀರೋ ಅಲ್ವಾ? ಪ್ರತಿದಿನನೂ ನನಗೆ ಆಹಾರ ಮಾಡ್ತೀಯ, ಕತೆ ಹೇಳ್ತೀಯ, ಚುಂಬನೆ ಕೊಡ್ತೀಯ.
ಅಮ್ಮ: ನಾನು ನಿನ್ನ ಸೂಪರ್ ಹೀರೋ. ನೀನು ನನ್ನದು. ನಾವು ಒಟ್ಟಿಗೆ ಇರುವಾಗ ಈ ಮನೆ ನಮ್ಮ ಅಡ್ವೆಂಚರ್ ಲ್ಯಾಂಡ್.
ಬಾಬು ಬೇಗನೆ ತೋರಿಸುತ್ತಾರೆ. ಹಾಗಾದ್ರೆ ಅಮ್ಮ, ನಾನು ಶಾಲೆಗೆ ನನ್ನ ತಟ್ಟೆಲ್ಲ ಬಿಸಿ ಚಪಾತಿ ಹಾಕಬೇಕು. ನಾನು ಇನ್ನೊಂದು ಹೀರೋ ಗಮ್ಟಿನಲ್ಲ.
ಅಮ್ಮ: ವಾಹಾ, ನನ್ನ ಗಂಡು ತುಂಬಾ ಬದಲಾಗ್ತಾನೆ. ನಿನಗೆ ಇನ್ನು ಸೂಪರ್ ಕಪ್ ಕೊಡ್ತೀನಿ. ಅವರಿಬ್ಬರು ನಗುತ್ತಾ ಅಡಿಗೆ ಮುಗಿಸುತ್ತಾರೆ. ಇತಿ. ಈ ಕಥೆಯ ಮೆಸೇಜ್: ಸಣ್ಣ ಸಹಾಯವು ದೊಡ್ಡ ಪವರ್ ಆಗಬಹುದು. ಪ್ರೀತಿ ಮತ್ತು ಕಾಳಜಿ, ಸವಿನಯ ಇವೇ ನಿಜವಾದ ಹೀರೋಗಳ ಗುಣಗಳು.
ಹೌದಮ್ಮ, ಹೌದು. ಹಾಗಾದ್ರೆ ಸೂಪರ್ ಹೀರೋ ನಾನು ನನ್ನ ಫ್ರೆಂಡ್ಸ್ ಜೊತೆ ಇನ್ಮೇಲೆ ಜಗಳ ಆಗಲ್ಲ, ಹೆಲ್ಪ್ ಮಾಡ್ತೀನಿ.
ಇಷ್ಟವಾದರೆ ನಾನಿನ್ನೂ ಇಂಥ ಕತೆಗಳ ಸರಣಿಯನ್ನು ಸಿದ್ಧಪಡಿಸಬಹುದು. ನಿಮಗೆ ಈ ಕತೆ ಬೇಕಾ? ಕಮೆಂಟ್ ಮಾಡಿ ತಿಳಿಸಿ.
ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Subscribe and like it. Please follow our channel.